ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ A2 Darshan, A1 Pavithra ಸೇರಿದಂತೆ 17 ಆರೋಪಿಗಳಿಗೆ ಷರತ್ತುಬದ್ಧ ಜಾಮೀನು ಸಿಕ್ಕಿದೆ. ವಿಚಾರಣೆ ವೇಳೆ ಕೋರ್ಟ್ಗೆ ಹಾಜರಿ ಹಾಕಬೇಕು ಅನ್ನೋದು ಕೋರ್ಟ್ನ ಷರತ್ತುಗಳಲ್ಲಿ ಒಂದು. ಈ ಷರತ್ತನ್ನು ಅವರು ಪಾಲಿಸ್ತಾ ಇದ್ದಾರೆ. ಈ ಮಧ್ಯೆ ದರ್ಶನ್ ಅವರ ಜಾಮೀನು ರದ್ದು ಮಾಡಬೇಕು ಅಂತ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿದರು. ಈ ವಿಚಾರದಲ್ಲಿ ಕೋರ್ಟ್ ದರ್ಶನ್ಗೆ ತಾತ್ಕಾಲಿಕ ರಿಲೀಫ್ ನೀಡಿದೆ. ರೇಣುಕಾಸ್ವಾಮಿ ಬರ್ಬರ ಹತ್ಯೆ ಕೇಸ್ನಲ್ಲಿ ದರ್ಶನ್ ಮತ್ತು ಗ್ಯಾಂಗ್ ಬಂಧನಕ್ಕೆ ಒಳಗಾಗಿತ್ತು. 6 ತಿಂಗಳುಗಳ ಕಾಲ ಇವರು ಜೈಲಲ್ಲಿ ಇದ್ರು. 2014ರಲ್ಲಿ ಪ್ರಕರಣದ ಎಲ್ಲ ಆರೋಪಿಗಳು 2024ರಲ್ಲಿ ಪ್ರಕರಣದ ಎಲ್ಲ ಆರೋಪಿಗಳಿಗೆ ಕರ್ನಾಟಕ ಹೈಕೋರ್ಟ್ ಜಾಮೀನು ನೀಡಿತ್ತು. ಆದರೆ ಪ್ರಕರಣದ ಪ್ರಮುಖ 7 ಆರೋಪಿಗಳಿಗೆ ಜಾಮೀನು ನೀಡಿದ್ದನ್ನು ಬೆಂಗಳೂರು ಪೊಲೀಸರು ಪ್ರಶ್ನೆ ಮಾಡಿದರು. ಸದ್ಯ ದರ್ಶನ್ ಜಾಮೀನು ರದ್ದು ಕೋರಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ಮುಂದೂಡಿಕೆಯಾಗಿದೆ. ಈಗ ಸುಪ್ರೀಂ ಕೋರ್ಟ್ಗೆ ಬೇಸಿಗೆ ರಜೆ ಇದೆ. ಜುಲೈ 14ಕ್ಕೆ ಬೇಸಿಗೆ ರಜೆ ಅಂತ್ಯ ಆಗುತ್ತೆ. ಇದಾದ ಬಳಿಕ ವಿಚಾರಣೆ ನಡೆಸೋದಾಗಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅಲ್ಲಿಯವರೆಗೆ ದರ್ಶನ್ ಮತ್ತು ಇತರರು ಯಾವುದೇ ಚಿಂತೆ ಇಲ್ಲದೆ ಹೊರಗೆ ಓಡಾಡಿಕೊಂಡಿರಬಹುದಾಗಿದೆ. ವಿಚಾರಣಾ ದಿನಾಂಕ ಮುಂದಿನ ದಿನಗಳಲ್ಲಿ ಪ್ರಕಟ ಆಗುತ್ತೆ. ದರ್ಶನ್ ಅವರಿಗೆ ಕರ್ನಾಟಕ ಹೈಕೋರ್ಟ್ ಜಾಮೀನು ಕೊಟ್ಟಿತ್ತು. ದರ್ಶನ್ ಮತ್ತು ಪ್ರಕರಣದ ಹಲವು ಆರೋಪಿಗಳಿಗೆ ಜಾಮೀನನ್ನು ಕೊಡಲಾಗಿತ್ತು. ಆದರೆ ಈ ಜಾಮೀನು ಕೊಟ್ಟಿದ್ದ ತೀರ್ಪನ್ನು ಆಕ್ಷೇಪಿಸಿ ಕರ್ನಾಟಕ ಸರ್ಕಾರ, ಕರ್ನಾಟಕ ಪೊಲೀಸ್ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋಗಿತ್ತು. ಈಗ ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಅವರಿಗೆ ಕರ್ನಾಟಕ ಹೈಕೋರ್ಟ್ ಜಾಮೀನು ಕೊಟ್ಟಂತ ವಿಚಾರದ ಬಗ್ಗೆ ವಿಚಾರಣೆ ನಡೆದಿದೆ. ಕರ್ನಾಟಕ ಹೈಕೋರ್ಟ್ ನೀಡಿದಂಥ ತೀರ್ಪನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಹಾಗಾಗಿ ದರ್ಶನ್, ಪವಿತ್ರ ಸೇರಿದಂತೆ 17 ಆರೋಪಿಗಳಿಗೆ ಆ ಏನು ಹೈಕೋರ್ಟ್ ಜಾಮೀನು ಕೊಟ್ಟಿತ್ತು ಆ ಜಾಮೀನು ಮುಂದುವರೆದಿದೆ. ಆದರೆ ಜಾಮೀನಿಗೆ ಷರತ್ತಿರುತ್ತೆ. ಬಹಳ ಪ್ರಮುಖವಾದ ಷರತ್ತು ಅಂತಂದರೆ ಅವರು ಕೋರ್ಟ್ಗೆ ಹಾಜರಿ ಹಾಕಬೇಕು ಅಂತ. ಈ ನಡುವೆ ದರ್ಶನ್ ಅವರು ಇನ್ನೂ ಕೆಲವು ರಿಲೀಫ್ಗಳನ್ನು ಕೇಳಿ ನ್ಯಾಯಾಲಯಕ್ಕೆ ಮೊರೆ ಹೋಗಿದ್ರು. ಅಂದರೆ ಬೆಂಗಳೂರನ್ನು ಹೊರತುಪಡಿಸಿ ಮೈಸೂರಲ್ಲಿದ್ದರು ಅವರು ಮುಂಚೆ. ಮೈಸೂರು ಬೆಂಗಳೂರನ್ನ ಹೊರತುಪಡಿಸಿ ಬೇರೆ ಕಡೆ ಹೋಗಲಿಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ಕೇಳಿದರು.
ಯಾಕಂದರೆ ಶೂಟಿಂಗ್ ಮಾಡಬೇಕಾಗಿದೆ ಅಲ್ಲ, ಈಗ ಜಾಮೀನು ಸಿಕ್ಕಾಯ್ತು, ಈಗ ಡೆವಿಲ್ ಮತ್ತೆ ಹೊರಗೆ ಬರಬೇಕು. ಆ ಕಾರಣಕ್ಕಾಗಿ ಶೂಟಿಂಗ್ ಪ್ಲಾನಲ್ಲಿ ಇರ್ತಕ್ಕಂಥ ದರ್ಶನ್ ಅವರು ಬೇರೆ ಬೇರೆ ರಿಲೀಫ್ಗಳನ್ನು ನ್ಯಾಯಾಲಯದಿಂದ ಕೇಳಿದರು. ಆದರೆ ಈಗ ಒಂದು ಸುಪ್ರೀಂ ಕೋರ್ಟ್ನಲ್ಲೇ ಇದ್ದಂಥ ತೂಗುಗತ್ತೆಯಿಂದ ಈಗ ಬಚಾವಾಗಿದ್ದಾರೆ ದರ್ಶನ್, ಪವಿತ್ರ ಮತ್ತು ಸೇರಿದಂತೆ 17 ಆರೋಪಿಗಳು. ಹೈಕೋರ್ಟ್ ನೀಡಿದಂಥ ಜಾಮೀನಿಗೆ ತಡೆಯನ್ನ ಕೊಟ್ಟಿಲ್ಲ, ಹಾಗಾಗಿ ಹೈಕೋರ್ಟ್ ನೀಡಿದಂಥ ಜಾಮೀನು ಮುಂದುವರಿಯುತ್ತೆ. ಷರತ್ತಿದೆ, ವಿಚಾರಣೆ ಇದ್ದಂಥ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಬರಬೇಕು ಅಂತ. ಯಾಕೆ ದರ್ಶನ್ ಅವರು ನಿನ್ನೆ CCH ನ್ಯಾಯಾಲಯಕ್ಕೆ ಹೋಗಿದ್ರು, ಯಾಕೆ ಹಿಂದೆ ಅವರು ವಿಚಾರಣೆಗೆ ಹಾಜರಾಗಿದ್ದಿಲ್ಲ ಒಂದೆರಡು ಡೇಟಿಗೆ. ಹಾಗಾಗಿ ಕೋರ್ಟ್ ಅಸಮಾಧಾನ ವ್ಯಕ್ತಪಡಿಸಿತ್ತು. ಪ್ರಕರಣದ ವಿಚಾರಣೆ ನಡೀತಾ ಇರ್ತಕ್ಕಂಥದ್ದು CCH ನ್ಯಾಯಾಲಯದಲ್ಲಿಯೇ. ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆದಂಥ ವಿಚಾರಣೆ ಅಂದರೆ ದರ್ಶನ್ ಅವರ ಜಾಮೀನು ಅರ್ಜಿಯ ಬಗ್ಗೆ ಮಾತ್ರ ವಿಚಾರಣೆ, ಅದು ಕೊಲೆ ಪ್ರಕರಣದ ವಿಚಾರಣೆ ಅಲ್ಲ. ಕೊಲೆ ಪ್ರಕರಣದ ವಿಚಾರಣೆ ಇನ್ನೂ ಕೆಳಗಿನ ಹಂತದ ನ್ಯಾಯಾಲಯದಲ್ಲೇ ನಡೀತಾ ಇದೆ. ಆ ಕೊಲೆ ಪ್ರಕರಣದ ಬಗ್ಗೆ ತೀರ್ಪು ಬಂದಿಲ್ಲ, ವಿಚಾರಣೆಯು ಸಂಪೂರ್ಣ ಆಗಿಲ್ಲ. ಪೊಲೀಸರು ಚಾರ್ಜ್ ಶೀಟನ್ನು ಸಲ್ಲಿಸಿದ್ರು, ಈಗ ಅದಕ್ಕೆ ಹೆಚ್ಚುವರಿ ಚಾರ್ಜ್ ಶೀಟನ್ನು ಸಲ್ಲಿಸಿದ್ದಾರೆ. ಆ ಪ್ರಕರಣ ಅಂದರೆ ಘಟನೆ ಏನು ನಡೀತು, ಚಿತ್ರದುರ್ಗದ ರೇಣುಕಾಸ್ವಾಮಿಯ ಕೊಲೆ ಏನು ನಡೀತು, ಆ ಘಟನೆ ಅದ್ರ ಬಗ್ಗೆ ವಿಚಾರಣೆ ನಡೀತಾ ಇರೋದು ಬೆಂಗಳೂರಿನ CCH ನ್ಯಾಯಾಲಯದಲ್ಲಿ. ಆದರೆ CCH ನ್ಯಾಯಾಲಯ ಏನು ಜಾಮೀನು ಕೊಟ್ಟಿತ್ತು ಅದನ್ನು ಹೈಕೋರ್ಟ್ನಲ್ಲಿ ಹೋಗಿ ಜಾಮೀನು ಕೊಡಲಿಲ್ಲ CCH ನ್ಯಾಯಾಲಯ. ಹೈಕೋರ್ಟ್ನಲ್ಲಿ ಹೋಗಿದ್ರು ದರ್ಶನ್ ಜಾಮೀನು ಬೇಕು ಅಂತೇಳಿ. ಹೈಕೋರ್ಟ್ನಲ್ಲಿ ಜಾಮೀನು ಸಿಕ್ತು. ಹೈಕೋರ್ಟ್ನಲ್ಲಿ ಜಾಮೀನು ಸಿಕ್ಕಾಗ ಅದನ್ನು ಆಕ್ಷೇಪಿಸಿ ರಾಜ್ಯ ಸರ್ಕಾರ, ಕರ್ನಾಟಕ ಪೊಲೀಸ್ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹೋಗಿತ್ತು. ಸುಪ್ರೀಂ ಕೋರ್ಟಲ್ಲಿ ಏನು ಹೇಳಿದ್ದಾರೆ ಅಂದರೆ, ಹೈಕೋರ್ಟ್ ಜಾಮೀನು ಕೊಟ್ಟಿದ್ದೇನಿದೆ ಅದು ಸರಿ ಇದೆ, ಆದರೆ ಕೆಲವೊಂದು ಷರತ್ತುಗಳು ಪಾಲನೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮತ್ತೆ ಪ್ರಕರಣ ಹೈಕೋರ್ಟಿಗೆ ಬಂತು, ಅಂದರೆ ಜಾಮೀನು ಅರ್ಜಿಗೆ ಮಾತ್ರ. ಆ ಕೆಳಗಡೆ CCH ನ್ಯಾಯಾಲಯಕ್ಕೆ ಬಂತು. ನಿಜವಾದ ಕೇಸ್ ಏನಿದೆ ಅದು CCH ನ್ಯಾಯಾಲಯದಲ್ಲಿ, ಬೆಂಗಳೂರಿನ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ.